karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕಾಂಗ್ರೆಸ್ನಲ್ಲಿ ಸೀನಿಯರ್ ಲೀಡರ್ ಇದ್ದೀರಿ, ಈ ತರದೊಂದಷ್ಟು ಗೊಂದಲಗಳಿಗೆ, ಬೆಳವಣಿಗೆಗಳ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಬೆಳವಣಿಗೆಗಳಾದಾಗ
ಗೊಂದಲ ಮಾಡ್ಕೊಳಕ್ ಹೋಗ್ಬಾರ್ದು. ಗೊಂದಲ ಮಾಡ್ಕೊಂಡಷ್ಟು ಪಕ್ಷಕ್ಕೆ
ಅಂದ್ರೆ ಈ ಈ ವಿಚಾರನ ಹೈಕಮಾಂಡ್ ಅವರು ಸೂಕ್ತವಾಗಿ ಬಗೆಹರಿಸ್ತಾರೆ ಅಂತ ಅನ್ಸುತ್ತೆ.
ನನಗೆ ಗೊತ್ತಿಲ್ಲಪ್ಪ. ಆಮೇಲೆ ಈ ಹೈಕಮಾಂಡು ಅಂತ ಏನೂ ಇಲ್ಲ, ನಾವು ಕೂಡ ಎಲ್ಲ ಜವಾಬ್ದಾರಿ ಇರ್ತಕ್ಕಂಥವ್ರಲ್ಲ. ಎಲ್ಲ ಒಂದ್ಸಲಿ, ಎರಡು ಸಲ, ನಾಲ್ಕು ಸಲ, ಐದು ಸಲ ಎಮ್ ಎಲ್ ಎಸ್ ಆಗಿರ್ತಕ್ಕಂಥವ್ರೆ. ಇದರಿಂದ ಯಾವುದು ಮಾಧ್ಯಮದ ಮುಂದೆ ಹೇಳ್ಬೇಕು, ಯಾವುದು ಹೇಳ್ಬಾರ್ದು ಅನ್ನೋದನ್ನ ನಾವು ಒಂದು ಕಡಿವಾಣ ಹಾಕ್ಬೇಕು.
ಸರ್, ಕೆಲವೊಂದು ವಿಚಾರಗಳು ತಮಗೆ ಗೊತ್ತಿಲ್ಲ ಅಂತ ತಾವು ಹೇಳ್ತೀರಿ. ಈ ಡಿ ಕೆ ಶಿವಕುಮಾರ್ ಸಿಎಂ ಆಗೋ ವಿಚಾರದಲ್ಲಿ ನಮ್ಗೆ ಏನು ಸರ್?
ನಮ್ದು ಯಾವ ಸ್ಟ್ಯಾಂಡು ಇಲ್ಲ.
ಅಧಿಕಾರ ಹಂಚಿಕೆ ವಿಚಾರವಾಗಿ ಸರ್, ಕಾಂಗ್ರೆಸ್ನಲ್ಲಿ ಬಣಗಳಾಗ್ತಿದ್ಯಾ ಅಂತೇಳಿ ಸರ್.
ಮಾಧ್ಯಮದ ಮುಂದೆ ಈಗ ನನಗೆ ಬಣ ಇಲ್ಲ, ಬಿಜೆಪಿಲಿ ಇದ್ದಷ್ಟಿಲ್ಲ.
ಅಲ್ಲ, ಕಾಂಗ್ರೆಸ್ನಲ್ಲಿ ಬಣಗಳಾಗ್ತಿದ್ಯಾ ಅಂತ ಹೇಳಿ. ಅ- ಅಂದ್ರೆ ಇಲ್ಲಿ ಇದೆ ಅಂತ ಅರ್ಥ
ಬಿಜೆಪಿಲಿ ನಾಲ್ಕೈದು ಬಣ ಇದೆ, ನಮ್ಮಲ್ಲಿ
ಹಾ,
ಎರಡನೇ
ಬಣಗಳಿಲ್ಲ.
ಎರಡೇನಾ ಸರ್ ಆಗಿ ನಿಮ್ಮಲ್ಲಿ?
ಒಂದೇ ಇರೋದು ಕಾಂಗ್ರೆಸ್ ಬಣ ಅಷ್ಟೇ. ಬಿಜೆಪಿಲಿ ಎಷ್ಟು ಬಣ ಇದೆ? ಆಮೇಲೆ ನಮ್ಮಲ್ಲಿ ನಾಯಕಕ್ಕೆ ನಾಯಕತ್ವಕ್ಕೆ ಕೊರತೆ ಇಲ್ಲ. ಹತ್ತು ಜನ ಮುಖ್ಯಮಂತ್ರಿಗಳಾಗುವಂತ ಕೆಪಾಸಿಟಿ ಇರ್ತಕ್ಕಂಥವ್ರು ಇದ್ದಾರೆ. ಬಿಜೆಪಿಲಿ ಯಾರಿದಾರಪ್ಪ?
ಅಂದ್ರೆ ಅದೇ ಸಮಸ್ಯೆನೇ ಸರ್ ಈಗ.
ಅಲ್ಲ, ಒಂದ್ ನಿಮಿಷ, ಬಿಜೆಪಿನಲ್ಲಿ ಯಾರಿದ್ದಾರೆ? ನಾಯಕತ್ವನೇ ಇಲ್ವಲ್ಲ ಅಲ್ಲಿ. ಈ ವಿಜೇಂದ್ರ ಅವ್ರ ನಾಯಕತ್ವನ ಅವ್ರ ಪಕ್ಷದಲ್ಲಿ ಒಪ್ಪೋದೇ ಇಲ್ಲ.
ಅದೇ ಕಾಂಗ್ರೆಸ್ ಅಲ್ಲಿ ಇಷ್ಟೊಂದ್ ಜನ.
ಜೆ ಡಿ ಎಸ್ ಹಳೆ ಮೈಸೂರಲ್ಲಿ ಬಲಿಷ್ಠವಾಗಿತ್ತು. ಬಿಜೆಪಿ ಅವ್ರ ಜೊತೆ ಅವರು ಕೂಡ ಸೇರ್ಕೊಂಡು ಅವ್ರನ್ನ ಬಿಜೆಪಿ ಅವರು ತಿಂದಾಕ್ಬಿಡ್ತಾರೆ. ಐದು ವರ್ಷ ಒಂದೇ ಇನ್ನಿಂಗ್ಸು. ಈಗ ಚುನಾವಣೆ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳು, ರಾಜಕೀಯ ಪಕ್ಷಗಳು ಚುನಾವಣೆ ಏನು ಪ್ರಣಾಳಿಕೆ ಘೋಷಣೆ ಮಾಡ್ತಾರೆ. ಐದು ವರ್ಷದಲ್ಲಿ ನಾವು ಪ್ರಣಾಳಿಕೆಯಲ್ಲಿ ಏನ್ ಹೇಳಿರ್ತೀವೋ ಅದನ್ನ ಈಡೇರಿಸುವಂತದ್ದು ನಮ್ಮ ಜವಾಬ್ದಾರಿ. ಅದರಲ್ಲಿ ಗ್ಯಾರಂಟಿಗಳ ಜೊತೆಗೆ ಇನ್ನು ಅನೇಕ ವಿಚಾರಗಳು ಕ್ಯಾಬಿನೆಟ್ ಅಲ್ಲಿ ಬರ್ತಾ ಇದೆ, ಒಂದೊಂದೇ ಮಾಡ್ತೀವಿ. ಉಳಿದಿರ್ತಕ್ಕಂಥದ್ದು ಕೂಡ ಐದು ವರ್ಷದ ಅವಧಿನಲ್ಲಿ ನಾವು ಮಾಡ್ತೀವಿ. ನಾವು ಕಾಂಗ್ರೆಸ್ ಪಕ್ಷ ಹೇಳ್ದಂಗೆ ನುಡಿದಂತೆ ನಡೆಯುವ ಪಕ್ಷ, ನುಡಿದಂತೆ ನಡೆಯುವ ಸರ್ಕಾರ. ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ನೂರ ಅರವತ್ತೈದು ಭರವಸೆ ಕೊಟ್ಟಿದ್ವಿ. ನೂರ ಐವತ್ತೆಂಟು ಈಡೇರಿಸ್ವಿ. ಎಷ್ಟು? ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸ್ವಿ. ಅದೇ ಬಿಜೆಪಿಯವರು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಆರ್ನೂರು ಭರವಸೆ ಕೊಟ್ಟರು. ಹತ್ತೊಂಬತ್ತಕ್ಕೆ ಅಧಿಕಾರಕ್ಕೆ ಬಂದ್ರು. ನಮ್ಮ ಸಮ್ಮಿಶ್ರ ಸರ್ಕಾರ ಬಿದ್ದೋದ್ಮೇಲೆ ನಾಲ್ಕು ವರ್ಷ ಅವಕಾಶ ಇತ್ತು. ಆರ್ನೂರು ಆಶ್ವಾಸನೆಗಳಲ್ಲಿ ಅವರು ಈಡೇರಿಸಿದ್ದು ಕೇವಲ ಅರವತ್ತು. ಅವರು ಬರೀ ಸುಳ್ಳು ಹೇಳ್ತಾರೆ ಎಲೆಕ್ಷನ್ಗೋಸ್ಕರ ಬಿಜೆಪಿಯವರು. ನಾವು ಸುಳ್ಳುಗಳು ಹೇಳಲ್ಲ, ಕೆಲಸ ಮಾಡ್ಬೇಕು, ಓಟ್ ತಗೋಬೇಕು. ಬಿಜೆಪಿ ಅವರಾದ್ರೆ ದೇವ್ರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಓಟ್ ಕೇಳ್ತಾರೆ, ಜನನೂ ಹಾಕ್ಬಿಡ್ತಾರೆ ಅವ್ರಿಗೆ.